ಏನು ಈಗ ಅರ್ಜುನ ಮತ್ತು ನಿಮ್ಮ ಒಡನಾಟದ ಬಗ್ಗೆ ಒಂದು ನೆನಪು ಮಾಡ್ಕೊಳ್ಳೋದಾದ್ರೆ,
ಬಾಯಿನೇ ಬರಲ್ಲ ಸರ್ ಅದ್ರ ಬಗ್ಗೆ ಮಾತಾಡೋಕೆ ಹೋದ್ರೆ. ತುಂಬ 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 ನಮ್ಮ ಮನೆ ದೊಡ್ಡ ಮಗ ಇದ್ದಂಗೆ ಅವನು. ನಮ್ಮ ಮನೆಯವ್ರನ್ನೂ ಕೂಡ ಬಿಟ್ಟು ನಾನು ಅಲ್ಲಿ ಆನೆ ಹತ್ರ ಒಬ್ಬನೇ ಮಲಗ್ತಿದ್ದೆ. ಅವನು ಕೂಡ ಯಾವುದೇ ಕಾಡಾನೆ ಬಂದರೂ ಬಿಟ್ಕೊಡ್ತಿರ್ಲಿಲ್ಲ. ಅಷ್ಟು ಒಳ್ಳೆ ಆನೆ. ಕರ್ನಾಟಕದಲ್ಲಿ ಇವತ್ತು ಯಾರಿಗೂ ಸಿಗೋದಿಲ್ಲ ಆ ಥರ ಆನೆ. ಇನ್ನು ಎಲ್ಲೂ ಕಾಡಲ್ಲಿ ಹುಡುಕಿದ್ರು ಕೂಡ ಸಿಗಲ್ಲ. ಬಗ್ಗೆ ಮಾತಾಡ
ಇಲ್ಲ ಹಂಗಾರೆ.
ಬಾಯಿನೇ ಬರಲ್ಲ ಸರ್.
ಇಟ್ಕೊಂಡಿದ್ದು
ದಿನ ಹೇಳೋದನ್ನ ಕೇಳಿ ನನ್ ನನ್ನ ನಾಚಿಕೆ ಬಿಟ್ಟು ಹೇಳ್ತೀನಿ ಕೇಳಿ, ಮನೆಯವ್ರನ್ನ ಬಿಟ್ಟು ಅದ್ರ ಜೊತೆ ಜಾಸ್ತಿ ಮಲಗಿದ್ ನಾನು. ನನ್ನ ಮಕ್ಕಳಿಗಂತೂ ಪ್ರಾಣ. ಏನು ಮಾಡೋಕ್ಕಾಗಲ್ಲ ಸರ್. ತುಂಬ ದೊಡ್ಡ ವ್ಯಕ್ತಿ ಅವನು, ತುಂಬ ದೊಡ್ಡ ವ್ಯಕ್ತಿ ಅಂದ್ರೆ ದೊಡ್ಡ ವ್ಯಕ್ತಿ.
ಈಗ ನೀನಾಗಲಿ ನಿಮ್ಮ ಸಹೋದರ ರಾಜು ಆಗಲಿ ಇಬ್ಬರು ಕೂಡ ಅರ್ಜುನನ ಸೇವೆ ಮಾಡಿದ್ದಾರೆ. ಅದು ಕೂಡ ನಿಮ್ಮನ್ನು ಇಬ್ಬರು ರಾಜು ಆಗಲಿ ವಿನು ಆಗಲಿ ಬಿಟ್ಟು ಬೇರೆಯವ್ರು ಬಂದರೆ ಹತ್ರಕ್ಕೂ ಸೇರಿಸ್ತಾ ಇರಲಿಲ್ಲ ಅರ್ಜುನ. ಅಷ್ಟು ಒಡನಾಟ, ಅಷ್ಟೊಂದು ಆತ್ಮೀಯತೆ. ಅದನ್ನು ಒಂದಿನ ನೋಡಲಿಲ್ಲ ಅಂತಂದ್ರೆ ನಾನು ನಾನು ನೋಡಿರೋ ಹಾಗೆ ನೀವು ಅದನ್ನು ಒಂದಿನ ಬಿಡ್ತಿರ್ಲಿಲ್ಲ, ಒಂದಿನ ಬಿಟ್ಟು ಇರ್ತಿರ್ಲಿಲ್ಲ ನೀವು.
ಹೌದು.
ಅಮ್ಮ, ನೀವೇನು ಹೇಳ್ತೀರಾ ಆ ಬಗ್ಗೆ?
ನಿಜಾನೇ, ಒಂದಿನ ಬಿಟ್ಟು ಇರ್ತಿರ್ಲಿಲ್ಲ. ಜಾಸ್ತಿ ಅದ್ರ ಜೊತೆನೆ ಟೈಮ್ ಸ್ಪೆಂಡ್ ಅಂದ್ರೆ ಜಾಸ್ತಿ ಅದ್ರ ಜೊತೆನೆ. ಫಂಕ್ಷನ್ ಅಂದ್ರೆ ಒಂದು ದಿನ ಯಾವ ಫಂಕ್ಷನ್, ಮದ್ವೆ ಆಗ್ಲಿ ಪೂಜೆ ಆಗ್ಲಿ ಹೋಗ್ತಿರ್ಲಿಲ್ಲ ನಾವು ಜಾಸ್ತಿ. ಅದೇ ಅವ್ರು ನೋಡೋದೇ ಬೆಳಿಗ್ಗೆ ಒಂದ್ಸಲ ನಾಷ್ಟ ಮಾಡಿ ಹೋದ್ಮೇಲೆ ಇನ್ನ ನೈಟು ನೋಡಿದ್ರಾಯ್ತು, ಇಲ್ಲದ್ರೆ ಅಲ್ಲೇ ಮಲ್ಕೊಳ್ಳೋದು. ಮನೆಕಿನ್ನ ಅವ್ರು ಅದ್ರ ಜೊತೆನೆ ಜಾಸ್ತಿ ಇದ್ದಿದ್ದು, ಅದ್ರ ಜೊತೆನೆ.
ಗಮನ ಕೊಟ್ಟಿದ್ರು. ಹ್ಮ್.
ಬಿಟ್ಟು ಹಗಲಲ್ಲೂ ಬಿಡ್ತಿದ್ವಿ, ಮತ್ತೆ ನೈಟ್ ಮಾತ್ರ ಕಟ್ಟಾಕ್ತಿವಿ. ಹಗಲಲ್ಲಿ ಬಿಟ್ಟರು ಅಲ್ಲಿ ನೀರು ಕುಡಿತಿರ್ಲಿಲ್ಲ, ಬಂದು ಮನೇಲೇ ನೀರು ಕುಡಿತಿದ್ವಿ. ಇವಾಗ್ಲೂ ಅದು ಅದಕ್ಕೋಸ್ಕರ ಅಷ್ಟು ಅಗಲ ಬಾಗಿಲು ಮಾಡಿದ್ ನಾವು ಅರ್ಜುನಗೋಸ್ಕರ. ಅವ್ನು ಬಂದು ಒಳಗಡೆ ಬಂದು ನೀರು ಕುಡಿಲಿ ಅಂತ. ಅವ್ನು ಬಂದು ನೀರು ಕುಡ್ದಾದ್ಮೇಲೆನೂ ಕೂಡ ಬೆಲ್ಲ ತಿನ್ಕೊಂಡೇ ಹೋಗ್ಬೇಕು, ಇಲ್ಲ ಅನ್ನ ಆದ್ರೂ ಕೊಡ್ಬೇಕು. ಅಪ್ಪ, ಅಮ್ಮ, ರಾಜು, ಇಲ್ಲಾಂದ್ರೆ ನನ್ನ ಇವರು ಏನಾದ್ರು ಕೊಟ್ರೆ ಮಾತ್ರ ವಾಪಸ್ ತಿರುಗಿ ಹೋಗ್ತಿದ್ರು, ಇಲ್ಲ ಅಂದ್ರೆ ಹೋಗ್ತಿರ್ಲಿಲ್ಲ. ಬಂದು ಇಲ್ಲೇ ಮನೆ, ನನ್ನ ಮನೆ ನನ್ನ ಮನೆ ಬಾಗಿಲು ಮುಂದೆ ನಿಂತ್ಕೊಬಿಡ್ತಿದ್ದ. ನಾನು ಅಷ್ಟೇ, ನಮ್ಮ ಅಪ್ಪನೂ ಅಷ್ಟೇ, ತುಂಬಾ ಇಷ್ಟಪಡ್ತಿದ್ದ ಆನೆಗಳು.
ಈಗಮ್ಮ ನೀವು ವಿನು ಅದರ ಕಾರ್ಯಾಚರಣೆಗೆ ಹೋದಾಗ, ಹುಲಿ ಕಾರ್ಯಾಚರಣೆ ಇರಲಿ ಆನೆ ಕಾರ್ಯಾಚರಣೆ ಇರಲಿ ಹೋದಾಗ ಭಾಳ ದಿನಗಟ್ಟಲೆ ಹೊರಗಡೆ ಇರ್ತಿದ್ರು. ಸೊ ಆವಾಗ ನಿಮ್ಮ ತಳಮಳ, ನಿಮ್ಮ ಫೀಲಿಂಗ್ಸ್ ಹೇಗಿರ್ತಿತ್ತಮ್ಮ?
ಫೀಲ್ ಭಯ ಅಂತೂ ಇರ್ತಿರ್ಲಿಲ್ಲ. ಹೋದ್ರೆ ಜಯಿಸಿ ಬರ್ತಾನೇನೋ ಅದಂತೂ ಗೊತ್ತೇ ಗೊತ್ತಿತ್ತು.
ಹ್ಞೂ
ಭಯ ಅಂತೂ ಎಲ್ಲಿಗೋದ್ರೂ ಭಯ ಒಂದಿಲ್ಲ,
ಹ್ಞೂ ಅರ್ಜುನ ಜೊತೆಗಿದ್ದರೆ ಹಾಂ ಕುಟುಂಬದವ್ರು ಸೇಫ್ ಇರ್ತಾರೆ ಅಂತ.
ಭಯ ಇಲ್ಲ, ಸೇಫು.
ಹಾಂ
ಎಷ್ಟೋ ಸಲ ಆ ಥರ ಸೇಫ್ ಆಗಿದೆ.
ಹ್ಞೂ
ಏನು ನಮಗೆ ಭಯ ಅಂತಂತ ಏನೂ ಇಲ್ಲ. ಹೋದ್ಮೇಲೆ ಏನೋ ಆಗೋಯ್ತದೆ ಅನ್ನೋ ಭಯನೇ ಇಲ್ಲ. ಇದು ನಂಬೋಕ್ಕೂ ಆಯ್ತಿತ್ತಿಲ್ಲ ಈ ಥರ ಘಟನೆಗಳನ್ನ. ಅಂದರೆ ಏನು ಮಾಡೋಕ್ಕಾಗಲ್ಲ. ಅಂದರೆ ಭಯ ಅಂತೂ ಇಲ್ಲ, ಎಲ್ಲರೂ ಜಯಿಸಿ ಬರ್ತಾನೆ ಅನ್ನೋದೇ ನಮಗಿದ್ದಿದ್ದು. ಖುಷಿಯಲ್ಲೇ ಕಳಿಸ್ಕೊಡ್ತಿದ್ವಿ. ಇಲ್ಲಿ ಮನೆಗೆ ಬಂದು ಮಾಮೂಲಿ ಪೂಜೆ ಮಾಡೋದೇ ಹೋಯ್ತಿದ್ದಿಲ್ಲ. ಇಲ್ಲಿ ಬಂದು ಏನಾರು ಮಾಡ್ಕೊಂಡು ಇಲ್ಲ ಮಾಸ್ತಮ್ಮ ದೇವಸ್ಥಾನದಲ್ಲಿ ಪೂಜೆ ಮುಗಿಸಿನೇ ಅವರು ಎಲ್ಲಿಗೆ ಹೋಗ್ಬೇಕಾದ್ರೂ ಹೋಯ್ತಿದ್ವಿ. ಭಯ ಅಂತನೂ ಒಂದಿನನೂ ಭಯ ಅಂತ ಪಟ್ಟೇ ಇಲ್ಲ. ಇವ್ರ ಬಗ್ಗೆ ಆಗಲಿ ಆನೆ ಬಗ್ಗೆ ಆಗಲಿ ಭಯನೇ ಇಲ್ಲ. ಜಯಿಸಿ ಬರ್ತದೆ ಅನ್ನೋದೊಂದೇ.
ಈಗ ರೀಸೆಂಟ್ ಆಗಿ ಒಬ್ಬ ಹುಡುಗನ್ನ ಹುಲಿ ಹಿಡಿತಿಲ್ಲಿ ನಮ್ಮ ಬಳ್ಳೆಯಲ್ಲಿ.
ಹ್ಞೂ
ನಾನು ಆನೆಗೆ ಸ್ನಾನ ಮಾಡಿಸಿ ಹೋಗಿ ಲಕ್ಷ್ಮಿ ಮತ್ತೆ ರೂಪಾನಿ ಎಣ್ಣೆ ಹತ್ರ ಬಿಟ್ಟೆ.
ಹ್ಞೂ ಹ್ಞೂ
ನಮ್ಮ ಮನೇಲಿ ಕೂಡ ಮಸ್ತಲ ಇತ್ತು. ಆ ಟೈಮಲ್ಲಿ ಮಧು ಅನ್ನೋರು ಒಬ್ರು, ಕುಮಾರಸ್ವಾಮಿ ಆನೆ ಕಬಡ್ಡಿ,
ಹ್ಞೂ
ವಿನೋಣ ಆನೆ ತಗೊಬನ್ನಿ, ಆನೆ ತಗೊಬನ್ನಿ, ಆನೆ ತಗೊಬನ್ನಿ ಅಂತಂದ್ರು. ಅವತ್ತು ನಾನು ಹೋಗ್ಲಿಲ್ಲ ಅಂದ್ರೆ ಆ ಹುಡುಗನ ಫುಲ್ಲು ತಿಂದಾಕಿರೋರು.
ಹ್ಞೂ
ಆ ಹುಡುಗನ ಫುಲ್ ಬಾಡಿ ಸಿಕ್ಕಿದ್ದೆ ನಮ್ಮ ಅರ್ಜುನನಿಂದ.
ಹ್ಞೂ ಹ್ಞೂ
ಅರ್ಜುನ ಎಷ್ಟು ಸೇವೆ ಅಂದ್ರೆ ಆ ಬಾಡಿಲಿ ಬಿದ್ದಿದ್ದೆ ಹುಲಿ ಎಷ್ಟು ದೂರದಲ್ಲಿ ಮಲಗಿದೆ.
ಹ್ಞೂ
ಇಡೀ ಸ್ಟಾಫು ಮತ್ತೆ ಎಲ್ಲರೂ ಅವತ್ತು ಧೈರ್ಯವಾಗಿ ಬಂದು ನಿಂತಿದ್ದೆ ಅರ್ಜುನನಿಂದ.
ಹ್ಞೂ ಹ್ಞೂ
ಅರ್ಜುನ ಇದ್ದಾನೆ ಅಂತಾನೆ ಬಂದು ನಿಂತಿದ್ದು.
ಹ್ಞೂ ಹ್ಞೂ
ಮಚ್ಚೂರ್ಲಿ ಒಂದು ಹುಲಿ ಹಿಡ್ದು ಅದು ಹಾಗೆ ಆಯಿತು. ಆವತ್ತು ನಾನು, ಉಮೇಶ್ ಗಾರ್ಡು, ಅಕ್ರಾಮು, ರಾಜು ಲಾಸ್ಟ್ ಕೂತಿದ್ದ.
ಹ್ಮ್
ಸ್ಮೆಲ್ಲಲ್ಲಿ ಹೇಗೆ ಹೋಯ್ತಿತ್ತು ಅಂದ್ರೆ ಆ ಸ್ಮೆಲ್ ಸಿಕ್ಕಿದ್ರೆ ಸಾಕು ಹಾಗೆ ಹೋಗ್ತಿತ್ತು ಅದು.
ಹ್ಮ್ ಹ್ಮ್
ಸ್ಮೆಲ್ ಸಿಕ್ಕರೆ ಸಾಕು, ಯಾವ ಥರ ಇತ್ತು, ಯಾ ಎಷ್ಟು ಹೆಂಗ್ ಎಂತ ಯಾವ ಗುತ್ತಿಲ್ ಹೋಗಿದ್ದೆ ಆ ಗುತ್ತಿಲ್ ಹೋಗ್ ನಾ ಬಿಟ್ಬಿಡ್ತಿದ್ದೆ ಸುಮ್ಮನೆ ಫ್ರೀ ಆಗೋದನ್ನ.
ಈಗ ಹುಲಿ ಕಾರ್ಯಾಚರಣೆ ಆದಾಗ ಈಗ ಸಾಮಾನ್ಯವಾಗಿ ನೀವು ಪೊಲೀಸ್ ಡಾಗ್ಗಳಿರ್ತವೆ, ಅದನ್ನು ಸ್ಮೆಲ್ ಕೊಡಿಸಿ ಅದ್ರ ಹಿಂದೆ ಓಡೋಗ್ತಾರೆ. ನೀವು ಆನೆ ಹುಲಿ ಕಾರ್ಯಾಚರಣೆಗೆ ಹೋಗ್ತಿತ್ತೀವಿ ಅಂತ ಅರ್ಜುನಂಗೆ ಯಾವ ರೀತಿ ಗೊತ್ತಾಗ್ತಿತ್ತು?
ನೀವು ಹೇಳ್ದಾಗೆ ಪೊಲೀಸ್ ಪೊಲೀಸ್ದು ನಾಯಿ ಇದೆಯಲ್ಲ, ಡಾಗ್ ಅಂತಿರಲ್ಲ, ಅದಕ್ಕೂ ಮೀರಿದವನು ಇವನು, ಅದಕ್ಕೂ ಮೀರಿದವನು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಸಿಕ್ಕರೆ ಸಾಕು, ಸ್ವಲ್ಪ ಸ್ಮೆಲ್ ಸಿಕ್ಕರೆ ಸಾಕು ಹಾಗೆ.
ಅಲ್ಲ, ಈಗ ನೀವು ಕಾರ್ಯಾಚರಣೆಗೆ ಅಂತ ಶುರು ಮಾಡಿಕೊಂಡು ಆನೆ ಮೇಲೆ ಕೂತ್ಕೊಂಡು ಹೊರಡ್ತೀರಿ.
ಯಾಕಂದ್ರೆ ನಾವು ಆ ಪ ಪೊದೆ ಒಳಗಿರೋದು, ಅಲ್ಲಿರೋದು, ಇಲ್ಲಿರೋದು ನಮ್ಗೆ ಗೊತ್ತಿರೋದಿಲ್ಲ.
ಹಾಂ.
ಯಾಕಂದ್ರೆ ನಾವು ನಮ್ಗೆ ಕಾಣೋದಿಲ್ಲ ಅದು.
ಹ್ಞೂ
ಅಂಥ ಟೈಮಲ್ಲಿ ನಾವೇನು ಮಾಡ್ತೀವಿ, ಸ್ವಲ್ಪ ಸ್ಮೆಲ್ ಸಿಕ್ಕ ಹಿಂಗೆ ನಾವು ಸಿಡ್ಡು ಅಂತೀವಿ, ನಮ್ಮ ಆನೆ ಭಾಷೆಲಿ ಸಿಡ್ಡು, ಸಿಡ್ಡು ಹಿಡ್ಕೊಂಡು ಹೋಗ್ತಿದ್ವಿ ಅಂತ ಸ್ಮೆಲ್ ಇಟ್ಕೊಂಡು ಸ್ಮೆಲ್ ಇಟ್ಕೊಂಡು ಹೋಗೋ ಟೈಮಲ್ಲಿ ನಾವು ಏನು ಮಾಡ್ತೀವಿ, ಫ್ರೀಯಾಗಿ ಬಿಟ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಫ್ರೀಯಾಗಿ ಬಿಟ್ಟಾಗ ಎಲ್ಲಿದ್ದೀನೋ ಅಲ್ಲಿಗೆ ಹೋಗಿದ್ದಾನೆ, ಎಲ್ಲಿ ಮಲಗಿತ್ತು ಅಲ್ಲಿಗೆ.
ಹ್ಞೂ
ಆಗ ಲಾಸ್ಟಿಗೆ ನಮಗಂತೂ ನಮಗೆ ಗೊತ್ತಾಗೋದಿಲ್ಲ, ನಮಗೇನು ಸ್ಮೆಲ್ ಬರುತ್ತಾ ಇಲ್ಲ.
ಹ್ಞೂ ಹ್ಞೂ
ಆ ಟೈಮಲ್ಲಿ ನನ್ನ ತಮ್ಮ ಹಿಂದೆ ಕೂತಿದ್ದ. ನನ್ನ ತಮ್ಮ ಹೇಳ್ದ, ಅಣ್ಣ ನೋಡಿ ಇಲ್ಲೇ ಕೂತೈತೆ ನೋಡಿ, ಇಲ್ಲೇ ಮಲಗಿದೆ ನೋಡಿ ಹುಲಿ ಅಂತಂದ.
ಹ್ಞೂ
ಆವಾಗ ಎಲ್ ನಾರಾಯಣ ಸ್ವಾಮಿ
ಸಿ ಎಫ್ ಇದ್ದರು.
ಸಿ ಎಫ್ ಇದ್ರಾಗ ಆ ಟೈಮ್ ಸಿ ಎಫ್ ಇದ್ದಿದ್ದು.
ಹ್ಞೂ ಹ್ಞೂ ವಿನಯ್ ಇವರು ಅಲ್ಲಿದ್ದರು, ಇಲ್ಲಿ ಸುಬ್ರಹ್ಮಣ್ಯ ಇದ್ದರು. ಹ್ಞೂ ಓಕೆ.
ಆವಾಗ ಅಲ್ಲೇ ಡಾಟ್ ಮಾಡಿದ್ದು. ಅಲ್ಲಿ ಡಾಟ್ ಮಾಡಿ ಅದನ್ನ ಹಿಡ್ಕೊ ಬಂದಿದ್ದೆ ಅರ್ಜುನ.
ಹ್ಞೂ ಹ್ಞೂ
ಸುಮಾರು ಹುಲಿಗಳನ್ನ ಹಿಡಿದು ಬಿಟ್ಟಿದ್ದೀನಿ, ಸುಮಾರು ಆನೆಗಳನ್ನು ಕ್ಯಾಪ್ಚರ್ ಮಾಡಿಬಿಟ್ಟಿದ್ದೀನಿ ನಾನು.
ಹ್ಞೂ ಈಗ ನಾನು ಕೇಳಿದ್ದು ಪ್ರಶ್ನೆ, ಈಗ ನೀವು ಕಾರ್ಯಾಚರಣೆ ಅಂದರೆ ನಿಮ್ಮ ಸ್ಟಾಫಿಗೆ ಗೊತ್ತಿರುತ್ತೆ, ನಿಮಗೆ ಗೊತ್ತಿರುತ್ತೆ. ಅರ್ಜುನ ನೀವು ಹುಲಿ ಕಾರ್ಯಾಚರಣೆಗೆ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಯಾವ ರೀತಿ ಗೊತ್ತಾಗ್ತಿತ್ತು ಅಂತ? ಹಾಂ.
ಗೊತ್ತಾಗ್ತಿತ್ತು ಗೊತ್ತಾಗ್ತಿತ್ತು ಯಾವ್ದಾದ್ರು ಒಂದು ಲಾರಿ ಹತ್ತಿಸಿದ ಮೇಲೆ ಅದಕ್ಕೆಲ್ಲ ಗೊತ್ತಾಗ್ತಿತ್ತು.
ಹ್ಞೂ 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 ಹ್ಞೂ
ಆನೆ ಹಿಡಿಯಕ್ಕೆ ಹೋಯ್ತಾನೋ, ಹುಲಿ ಹಿಡಿಯಕ್ಕೆ ಹೋಯ್ತಾನೋ ಎಲ್ಲ.
ಹ್ಞೂ
ಯಾಕಂದ್ರೆ ನಮ್ಗಿಂತ ದೊಡ್ಡ ಇದು ಇವತ್ತು ನಮಗೆ ನನ್ನ ಆನೆ ಏನು ಸಿಗಲ್ಲ.
ಹ್ಞೂ
ಇವತ್ತು ಮನೇಲಿ ಎಲ್ಲರೂ ಕೂಡ ನಮ್ಮ ಮನೇಲಿ ಎಲ್ಲರೂ ಅಪ್ಪ, ಅಮ್ಮ, ನನ್ನ ಹೆಂಡತಿ, ನನ್ನ ನಾದ್ನಿ, ನನ್ನ ತಮ್ಮ ಎಲ್ಲರೂ ಮಿಸ್ ಮಾಡ್ಕೋತಾರೆ. ಇವತ್ತು ಮಿಸ್ ಮಾಡ್ಕೋತಾರೆ ಎಲ್ರು. ಅಷ್ಟು ನಾನು ಹೇಳ್ತೀನಿ, ಕರ್ನಾಟಕದಲ್ಲಿ ಅಷ್ಟು ದೊಡ್ಡ ಆನೆ ಇಲ್ವೇ ಇಲ್ಲ, ಸಿಗೋದು ಇಲ್ಲ. ಸರ್ಕಾರಕ್ಕೆ ಬಯಸ್ತೀನಿ, ನನಗಲ್ಲ ಅಂದ್ರೂ ನನ್ನ ತಮ್ಮನಿಗೊಂದು ಅಷ್ಟೇ ಥರದ ಆನೆ ಕೊಡ್ಲಿ. ಪಳಗಿಸ್ತೀವಿ, ಇಬ್ರು ಇಬ್ರು ಸೇರ್ಕೊಂಡು, ನಾನು ನನ್ನ ತಂದೆನೂ ಕೂಡ ಇರ್ತಾರೆ, ಪಳಗಿಸ್ತೀವಿ. ಅದನ್ನ ಪಳಗಿಸಿ ಕರ್ನಾಟಕಕ್ಕೆ ಮತ್ತೆ ಬೆಳಕು ತರಿಸ್ತೀವಿ. ಅರ್ಜುನ ಇಲ್ಲ ಅಂತಂದ್ರೆ ಮೈಸೂರಿಗೆ ಇದೇ ಇದೇ ಇಲ್ಲ. ಆ ಬೆಳಕು ಬರುತ್ತಲ್ಲ, ಆ ಬೆಳಕೇ ಇಲ್ಲ ಮೈಸೂರಿಗೆ. ಮತ್ತೆ ತರ್ತೀವಿ, ಮತ್ತೆ ತಂದೆ ತರ್ತೀವಿ ಅದನ್ನ.
ಮತ್ತೆ ಅರ್ಜುನನ ಗತವೈಭವ ಮತ್ತೆ ಮರುಕಳಿಸ್ತೀರ ನೀವು?
ಖಂಡಿತ ಖಂಡಿತ.
ಹ್ಞೂ
ನನಗೆ ಯಾವತ್ತಿನ ನನ್ನಪ್ಪ ನನ್ನ ಬೆನ್ನಿಂದ ಯಾವತ್ತಿನ ನನ್ನಪ್ಪ ಇರ್ತಾರೆ.
ಹ್ಞೂ
ಯಾಕಂದ್ರೆ ಅವ್ರು ತುಂಬಾ ವರ್ಷ ಕೆಲಸ ಮಾಡ್ಬಿಟ್ಟಿದ್ದಾರೆ ಡ್ಯೂಟಿ.
ಹ್ಞೂ
ದ್ರೋಣ ಎಂತ ಆನೆ, ದ್ರೋಣ ಇದಕ್ಕಿಂತ ದೊಡ್ಡ ಆನೆ, ಅದ್ರಲ್ಲೇ ಮಾಡಿದ್ ನನ್ನ ತಂದೆ. ನನ್ನ ಮಗ ಚಿಕ್ಕವನ್ ಚಿಕ್ಕವನಿದ್ದಾನೆ ಗೌತಮ್, ದೊಡ್ಡವನಂತೂ ಅದಕ್ಕೆ ಇಷ್ಟಪಡೋನು ಯಾವತ್ತೂ ಆರ್ಟಿಕಲ್ ಮಾತ್ರ. ಚಿಕ್ಕವನ್ ಮಾತ್ರ ಅರ್ಜುನ್ ಅಂದ್ರೆ ಪ್ರಾಣ ಅವನಿಗೆ. ಅದು ಬರ್ತಾ ಇದ್ರೆ ಸಾಕು, ಡ್ಯಾಡಿ ಆನೆ ಬರ್ತದೆ, ಬೆಲ್ಲ ತಗೋಬಾ ಡ್ಯಾಡಿ. ಆವಾಗ್ಲೇ ಆ ತೊಟ್ಟಿಲ್ ಇರೋದ್ನೆಲ್ಲ ತೀರಾ ತೆಗೆದ್ಬಿಡ್ತದ, ಬಂದು ಅದು ನೀರು ಕುಡಿಲಿ ಅಂತ.
ಇನ್ನು ಈಗ ಕಾಡಿಗೆ ಸೊಪ್ಪು ತರಕ್ಕೆ ಹೋದಾಗ ಆನೆಗಳನ್ನ ಕರ್ಕೊಂಡು ಒಳಗೆ ಕಾಡು ದಟ್ಟವಾದ ಅಡವಿಗೆ ಹೋಗಿ ಸೊಪ್ಪುಗಳನ್ನ ಕಟ್ ಮಾಡಿಕೊಂಡು ಅದ್ರ ಮೇಲೆ ಒರೆಸ್ಕೊಂಡು ತೊಗೊಬರೋದು ಅಂತ ಒಂದು ವಾಡಿಕೆ, ಎಲ್ಲ ಕ್ಯಾಂಪಲ್ಲಿ ನಡೆಯೋದು ಕೂಡ ವಾಡಿಕೆ ಅದು. ಆದರೆ ಅಪ್ಪಾಜಿಯವರು, ವಿನು ಅವರು, ರಾಜು ಅವರು ಅರ್ಜುನನ ಮೇಲೆ ಪ್ರೀತಿ ಎಷ್ಟಿತ್ತು ಅಂದರೆ ಅದಕ್ಕೋಸ್ಕರನೇ ಒಂದು ಕ್ಯಾಂಪರ್ ನೀವು ತೊಗೊಂಡಿದ್ರಿ ಕಾಡಿಗೆ ಹೋಗಿ ಬರೋದಕ್ಕೆ. ಈ ಬಗ್ಗೆ ಏನು ಹೇಳ್ತೀರಿ?
ಅಂದ್ರೆ ಅದ್ರ ಮೇಲಿದ್ದ ಪ್ರೀತಿ, ಅರ್ಜುನನ ಮೇಲಿದ್ದ ಪ್ರೀತಿ. ಪ್ರಪಂಚದಲ್ಲಿ ಯಾರು ಒಂದು ಆನೆಗೋಸ್ಕರ ಗಾಡಿ ತಗೊಂಡು ಸುತ್ತಾರೋದು ಇಲ್ಲ. ಕೊನೆಗೆ ಅದು ನಾವು ನಾವು ಕೊನೆ ಅಂತಾನೆ ಹೇಳೋದು ಅದನ್ನ.
ನಿಮ್ಮ ಸ್ವಂತ ದುಡ್ಡಲ್ಲಿ ತಂದ್ರಿ ಅದೊಂದು.
ಸ್ವಂತ ದುಡ್ಡಲ್ಲಿ, ಸ್ವಂತ ಡೀಸೆಲೇ, ಸ್ವಂತ ದುಡ್ಡೇ.
ಹ್ಞೂ ಹ್ಞೂ
ನಾವೇನು ನನಗೆ ಡಿಪಾರ್ಟ್ಮೆಂಟು ಕೂಡ ಏನು ಇದು ಮಾಡಿಲ್ಲ ಆ ಇದು ಕೊಡೋಕ್ಕೆ.
ಹ್ಞೂ
ಅಪ್ಪ, ನನ್ನ ತಮ್ಮ, ನಾನು, ನಾವು ಮೂರು ಜನ ಹಾಕ್ಸಿದ್ವು ಅದಕ್ಕೆ.
ಹ್ಞೂ ಹ್ಞೂ
ಅಂದ್ರೆ ಅಷ್ಟು ಪ್ರೀತಿ ನಮ್ಮ ಮನೇಲಿ. ಅವನು ಒಬ್ಬ ದೊಡ್ಡ ಮಗ ಅಂತ, ಅವನು ಚೆನ್ನಾಗಿರ್ಬೇಕು, ಅವನು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ಅರ್ಥ ಇತ್ತು.
ಅದಕ್ಕೆ ಹೊರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನೀವು ಒಂದು ಸ್ವಂತ ದುಡ್ಡಲ್ಲಿ, ರಿಟೈರ್ಡ್ ದುಡ್ಡಲ್ಲಿ, ನಿಮ್ಮ ಅಪ್ಪಾಜಿ ರಿಟೈರ್ಡ್ ದುಡ್ಡಲ್ಲಿ ಒಂದು ಜೀಪ್ ತೊಗೊಂಡು ಅದನ್ನು ಕಾಡೊಳಗೆ ತೊಗೊಂಡು ಅಲ್ಲಿ ಥರ ಸುತ್ತ ತರ್ತಾಯಿದ್ರಿ.
ಹೌದು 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 ಹೌದು.
ವಿನೋರೇ, ಅರ್ಜುನನ ನಿತ್ಯ ದಿನಚರಿ ಹೇಗಿತ್ತು?
ನಿತ್ಯ ದಿನಚರಿ ಅಂದ್ರೆ ನಾವಿಲ್ಲ ಅಂದ್ರೆ ಅವನು ಮಲಗೋದಿಲ್ಲ, ಮತ್ತೆ ಹುಡುಕಾಡೋದು ಈ ಥರ ಎಲ್ಲ ಇತ್ತು. ಮತ್ತೆ ನಾವೊಂದು ಐದು ಜನ ಕಾಡು ಒಳಗಡೆ ಆನೆನ ಕರ್ಕೊಂಡು ಹೋದ್ರು ಕೂಡ ಒಬ್ಬ ಮಿಸ್ ಆದ್ರೂ ಕೂಡ ಅವ್ನು ಮುಂದೆ ಹೋಗ್ತಿರ್ಲಿಲ್ಲ. ಅಷ್ಟು ಒಳ್ಳೆ ಆನೆ,
ಎಲ್ಲರನ್ನ ಜೊತೆ ಕರ್ಕೊಂಡು ಹೋಗೋನು.
ಎಲ್ರೂ ಅಷ್ಟು ಒಳ್ಳೆ ಆನೆ, ಅಷ್ಟು ದೊಡ್ಡ ಆನೆ. ಹಗಲ ಟೈಮಲ್ಲಿ ಕಾಡಿಗೆ ಬಿಡ್ತಿದ್ದೆ, ಮತ್ತೆ ನೈಟ್ ಕಟ್ಟಾಕ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ನೈಟ್ ಬಿಡ್ತಿರ್ಲಿಲ್ಲ, ಯಾಕಂದ್ರೆ ಸುಮ್ಮನೆ ಯಾಕೆ ತೊಂದರೆಗಳಾಗ್ತವೆ.
ಹ್ಞೂ
ಮತ್ತೆ ಅವನಿಗೊಂದು ಚೂರು ಏನು ಹೆಚ್ಚು ಕಮ್ಮಿ ಆದ್ರೆ ನಾವು ನಾನಂತೂ ನನ್ಗೆ ಸಹಿಸ್ಕೊಳಕ್ಕೆ ಆಯ್ತಿರ್ಲಿಲ್ಲ.
ಓಕೆ.
ನನ್ಗೆ ಅದ್ರ ಬಗ್ಗೆ ಮಾತಾಡ್ಸೋ ವಿಚಾರ ಸರ್ ಆಗ್ತಾಯಿಲ್ಲ. ಅವನ ದಿನಚರಿ ತುಂಬಾನೇ ಇದೆ, ದೊಡ್ಡದಿದೆ. ಅವನ ಚರಿತ್ರೆನೇ ತುಂಬ ದೊಡ್ಡದಿದೆ. ಅವನ ಬಗ್ಗೆ ಮಾತಾಡಕ್ ಹೋದ್ರೆ ಅವನದೊಂದು ಇದೇ ಮಾಡ್ಬೋದು. ದರ್ಶನ್ ಸರ್ ಇಷ್ಟಪಡ್ತಿದ್ರು, ಶಿವರಾಜ್ ಕುಮಾರ್ ಇಷ್ಟಪಡ್ತಿದ್ರು. ಶಿವರಾಜ್ ಕುಮಾರ್ ಸರ್ ಬಂದು ಬಂದಿದ್ದೆ ನಮ್ಮ ಅರ್ಜುನನ ಹತ್ರ ಲಾಸ್ಟ್
ಯಾವಾಗ ಬಂದಿದ್ರು ಶಿವರಾಜ್ ಕುಮಾರ್?
ದಸರಾದಲ್ಲಿ.
ಹಾಂ,
ಸರ್ ಕೂಡ ಶಿವರಾಜ್ ಸರ್ ಬಂದಿದ್ರು.
ಬಳ್ಳೆಗೆ ಬಂದಿದ್ರಾ ಪ್ಯಾಲೇಸ್ ಹಾಂ
ಇಲ್ಲ ಇಲ್ಲ, ಶಿವಣ್ಣ ಸರ್ ದಸರಾದಲ್ಲಿ ಶಿವಣ್ಣ ಸರ್ ಅಲ್ಲೇ ಬಂದು, ಮತ್ತೆ ದರ್ಶನ್ ಸರ್ ಯಾವಾಗಲೂ ಬರ್ತಾ ಇದ್ರು.
ಹ್ಞೂ
ದರ್ಶನ್ ಸರ್ಗೆ ಏನು ತುಂಬ ಅಭಿಮಾನ, ಅದಕ್ಕೆ ತುಂಬ ಪ್ರೀತಿ.
ಹ್ಞೂ
ಇದು ಪ್ರಾಣಿ ಅಂದ್ರೆ ತುಂಬ ಪ್ರೀತಿ ಅವ್ರಿಗೆ, ಅವ್ರಿಗೂ ಕೂಡ ಪ್ರೀತಿನೇ. ಅವರು ನಾನು ಎಷ್ಟು ದುಃಖ ಪಟ್ಟಿದ್ದೀನಿ, ಇನ್ನು ಅವರು ಎಷ್ಟು ದುಃಖ ಪಟ್ಟಿದ್ರು ಆ ದೇವರೊಬ್ಬರಿಗೆ ಗೊತ್ತು. ಪ್ರಾಣಿ ಅಂದ್ರೆ ತುಂಬ ಅವ್ರಿಗೂ ಕೂಡ ಇಷ್ಟ. ಇಡೀ ಕರ್ನಾಟಕ ಹೇಗೆ ಸರ್, ಇಡೀ ಕರ್ನಾಟಕನೇ ಇವತ್ತೆಲ್ಲ ನೊಂದ್ಕೊಂಡಿದ್ದಾರೆ, ಇಡೀ ಕರ್ನಾಟಕನೇ. ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕಾಗಲ್ಲ ಸರ್.
ಇನ್ನು ಈಗ ಅರ್ಜುನನ ಉತ್ತರಾಧಿಕಾರಿ ಯಾರೂ ಇಲ್ವಾ?
ಇದ್ದಾರೆ ಸರ್, ಇದ್ದಾರೆ, ಒಂದು ಎರಡು ಮೂರು ಜನ ಇದ್ದಾರೆ.
ಹ್ಞೂ ಹ್ಞೂ
ಗಂಗೆ ಮರಿ ಇದೆ, ಮತ್ತು ವರಲಕ್ಷ್ಮಿ ಮರಿ ಇದೆ, ಮೇರಿ ಮರಿನೂ ಇದೆ.
ಹ್ಞೂ ಎಲ್ಲಿದ್ದಾವೆ ಮೂರು?
ಎಲ್ಲ ಹೊರಗಡೆ ಇದು ಮಾಡಿದ್ದಾರೆ,
ಅಂದರೆ ಬೇರೆ ಸ್ಟೇಟ್ಗಳಿಗೆ ಕೊಟ್ಟಿದ್ದಾರೆ.
ಬೇರೆ ಸ್ಟೇಟ್ ಕೊಟ್ಟಿದ್ದಾರೆ.
ಹಾಂ, ಈಗ ಕರ್ನಾಟಕದಲ್ಲಿ ಯಾವ ಮರಿಗಳು ಇಲ್ಲ.
ಇಲ್ಲ, ಕರ್ನಾಟಕದಲ್ಲಿ ಯಾವುದು ಆಗಿದೆ ಸರ್, ಎಲ್ಲ ಹೊರಗಡೆ ಹೋಗಿದ್ದಾವೆ ಎಲ್ಲ.
ಹಾಂ. ಹ್ಞೂ
ಛತ್ತೀಸ್ಗಢ, ಜಾರ್ಖಂಡ್ ಆ ಕಡೆ ಎಲ್ಲ ಕಳಿಸಿದ್ದಾರೆ.
ಹ್ಞೂ ಈಗ ಕರ್ನಾಟಕದಲ್ಲಿ ಯಾವುದೂ ಇಲ್ಲ
ಕರ್ನಾಟಕದಲ್ಲಿ ಯಾವುದಿಲ್ಲ ಸರ್, ಇಲ್ಲ ಇಲ್ಲ ಸರ್, ಇಲ್ಲ, ಯಾವುದಿಲ್ಲ ಕರ್ನಾಟಕದಲ್ಲಿ, ಯಾವುದೂ ಇಲ್ಲ.
ಅರ್ಜುನನ ಮಕ್ಕಳು?
ಜಾರ್ಖಂಡ್, ವೆಸ್ಟ್ ಬೆಂಗಾಲ್ ಆ ಕಡೆ ಹೋಗಿದ್ದಾವೆ ಅರ್ಜುನ್ ಮರಿಗಳು.
ಹಾಂ ಹಾಂ ಹ್ಞೂ ಹ್ಞೂ ಅದ್ರದ್ದು ಮರಿ ತಾಯಿ
ಅದ್ರದ್ದು ಮರಿ ಅಂದ್ರೆ ನನಗೆ ಪರ್ಫೆಕ್ಟ್ ತುಂಬ ಇಷ್ಟ ಆಗಿದ್ದು ಅಂದರೆ ಸಾರಥಿ.
ಹ್ಞೂ
ಸಾರಥಿ ಮರಿ ಮಾತ್ರ ಒಳ್ಳೆ ಆನೆ ಅದುವೇ.
ಎಲ್ಲಿದೆ ಆಗಿದೆ ಸಾರಥಿ ಅದು?
ಅದು ಜಾರ್ಖಂಡ್ ಛತ್ತೀಸ್ಗಢ ಗೊತ್ತಿಲ್ಲ ಸರ್, ಅದು ನನಗೆ ಕನ್ಫ್ಯೂಸ್ ಇದೆ ಅದು ಎಲ್ಲೆಲ್ಲಿ ಅವ್ರು ತಗೊಂಡೋಗಿ ಬಿಟ್ಟರೆ ಗೊತ್ತದು.
ಹ್ಞೂ ಹ್ಞೂ ಅದ್ರ ಸಾರಥಿ ತಾಯಿ ಅದು?
ಮೇರಿ.
ಹ್ಞೂ ಅದು ತೀರ್ಕೊಂಬಿಡುತ್ತಲ್ಲ?
ಮೇರಿ ಮೇರಿ ಅದು ಸ ಅದು ಹೋಯ್ತು.
ಹಾಂ ಹಾಂ.